ಜೂನ್ ನಾಲ್ಕನೇ ತಾರೀಕು ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿ ಕಾರ್ಯಕ್ರಮವನ್ನು ಆಚರಿಸಬೇಕಾಗಿತ್ತು.
ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜಯಂತಿಯ ಕುರಿತಾಗಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪುನರ್ ಪ್ರತಿಷ್ಠಾಪನಾ ಸಮಿತಿಯ ಕಾರ್ಯದರ್ಶಿಗಳಾದ ಸಿದ್ದರಾಜುರವರು ಮಾತನಾಡಿ.
ಚುನಾವಣೆ ಬಂದಿದ್ದರಿಂದ ನೀತಿ ಸಂಹಿತೆ ಇದೆ ಅಂತ ಹೇಳಿ ಆ ಡೇಟನ್ನು ಮುಂದುವರೆದು ಮುಂದು ಮುಂದಕ್ಕೆ ಹಾಕಿದ್ರು. ಅದಾದ ನಂತರ ಜಿಲ್ಲಾಧಿಕಾರಿಗಳು ಚುನಾವಣೆ ಮುಗಿದ ಹತ್ತು ದಿನದಲ್ಲಿ ನಾವು ಈ ಕಾರ್ಯಕ್ರಮನ ಮಾಡಬೇಕು ಅಂತೇಳಿ ಆದೇಶವನ್ನು ಹೊರಡಿಸ್ತಾರೆ. ಆದರೂ ಕೂಡ ಇನ್ನೂ ಕೂಡ ಜಿಲ್ಲಾಡಳಿತ ಅಥವಾ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಆ ಬಗ್ಗೆ ಚಕಾರ ಎತ್ತದೇ ಇರೋದ್ರಿಂದ ಮೈಸೂರಿನ ಎಲ್ಲ ಪ್ರಗತಿಪರ ಸಂಘಟನೆಗಳು ಮತ್ತು ಎಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಅಭಿಮಾನಿಗಳು ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ಜಂಟಿ ನಿರ್ದೇಶಕರು ಮತ್ತು ಸಹಾಯಕ ನಿರ್ದೇಶಕರು ಇಬ್ಬರಿಗೂ ಕೂಡ ಮನವಿಯನ್ನು ಸಲ್ಲಿಸಿದ್ದೀವಿ. ಸೊ ಈಗಾಗಲೇ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ, ನಾವು ಸರ್ಕಾರದ ಗಮನಕ್ಕೆ ತಂದು ಜುಲೈ ಹತ್ತನೇ ತಾರೀಕಿನೊಳಗಡೆ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜಯಂತಿಯನ್ನು ಆಚರಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಯಾಕೆ ನಾಲ್ವಡಿಯವ್ರನ್ನ ನೆನೆಬೇಕಾಗಿದೆ ಅಂದರೆ, ಇವತ್ತು ಇಡೀ ಕರ್ನಾಟಕ, ಅರ್ಧ ಕರ್ನಾಟಕ, ದಕ್ಷಿಣ ಕರ್ನಾಟಕ ಏನು ಅಭಿವೃದ್ಧಿಯಾಗಿದೆ ಅದಕ್ಕೆ ಹರಿಕಾರರೇ ನಾಲ್ವಡಿ ಕೃಷ್ಣರಾಜ ಒಡೆಯರವರು. ಮತ್ತು ಇದಕ್ಕೆ ಬೇರೆ ಜಯಂತಿಗಳ ಥರ ಇಡೀ ರಾಜ್ಯ ಪೂರ್ತಿ ನಡೆಯಲ್ಲ, ಕೇವಲ ಮೂರು ಜಿಲ್ಲೆನಲ್ಲಿ ಮಾತ್ರ ನಡೀತಾ ಇದೆ. ಬೆಂಗಳೂರು, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಯಲ್ಲಿ ಮಾತ್ರ ಇದಕ್ಕೆ ಸ್ಪೆಷಲ್ ಫಂಡ್ ಐದು ಲಕ್ಷವನ್ನು ಸರ್ಕಾರ ನಿಗದಿ ಮಾಡಿದೆ. ಸೊ ಬೇರೆ ಜಯಂತಿಗಳ ಥರ ಅಲ್ಲ, ಇದು ವಿಶೇಷ ಫಂಡ್ ಆಗಿರೋದ್ರಿಂದ ಇದನ್ನು ಯಾವುದೇ ಕಾರಣಕ್ಕೂ ನೀವು ಮುಂದಕ್ಕೆ ಹಾಕ್ದೇನೆ ಈ ಜಯಂತಿಯನ್ನು ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ಈ ಜಯಂತಿಯನ್ನು ಏನಾದರೂ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಪ್ರತಿಭಟನೆಯನ್ನು ಕೂಡ ನಾವು ಮಾಡಬೇಕಾಗುತ್ತೆ ಹೇಳಿ ಎಚ್ಚರಿಕೆಯನ್ನು ಕೂಡ ಅವ್ರಿಗೆ ಸಲ್ಲಿಸಿ ಬಂದಿದ್ದೀವಿ. ಸೊ ಹಾಗಾಗಿ ನಮ್ಮ ಮನವಿ ಏನಂದರೆ, ಇಡೀ ಕರ್ನಾಟಕದ ಏಳಿಗೆಗೆ, ಭಾರತದ ಏಳಿಗೆಗೆ ದುಡಿದಂಥ ನಾಲ್ವಡಿ ಕೃಷ್ಣರಾಜ ಒಡೆಯರವ್ರಿಗೆ ಈಗಾಗಲೇ ಏನು ಗೌರವ ಸಲ್ಲಬೇಕಾಗಿತ್ತು ಅದು ಸಲ್ತಾ ಇಲ್ಲ. ಅವ್ರಿಗೆ ಈಗಾಗಲೇ ಭಾರತ ರತ್ನ ಕೊಡಬೇಕಾಗಿತ್ತು, ಅದು ಸಲ್ಲಿಲ್ಲ. ಸೊ ಈ ಕಾರಣಕ್ಕೆ ಇಡೀ ಕರ್ನಾಟಕದಲ್ಲಿ ಅವರು ಮಾಡಿರ್ತಕ್ಕಂಥ ಸಾಧನೆಗಳು ಒಂದು ಎರಡಲ್ಲ, ಶಿಕ್ಷಣಕ್ಕಾಗಲಿ ಆರೋಗ್ಯಕ್ಕಾಗಲಿ ಎಲ್ಲದಕ್ಕೂ ಹೆಚ್ಚಿನ ಮಾನ್ಯತೆಯನ್ನು ನಾಲ್ವಡಿ ಕೃಷ್ಣರಾಜ ಒಡೆಯವರು ಕೊಟ್ಟಿದ್ದಾರೆ. ಆ ಅಂಥ ಒಂದು ತ್ಯಾಗಮಯಿಗೆ ನಾವು ಮೈಸೂರಿನ ಜನತೆ ಅರಸು ಮನೆತನಕ್ಕೆ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯವರನ್ನು ನೆನೆಯುವಂಥ ಕೆಲಸ ಆಗಬೇಕಾಗಿದೆ. ಆ ಕಾರಣಕ್ಕೆ ಎಲ್ಲ ರಾಜ್ಯದ ಎಲ್ಲ ಜನತೆ ಕೂಡ ಈ ಕಾರ್ಯಕ್ರಮಕ್ಕೆ ಸ್ಪಂದಿಸಿ.